ರೀಸೆಂಟ್ಲಿ ಕಂಗನಾ ರನಾವತ್ ಒಂದು ಪ್ರೈವೇಟ್ ಚಾನೆಲ್ ನ ಇಂಟರ್ವ್ಯೂ ಮಾತಾಡ್ತಾ ಮಾತಾಡ್ತಾ ಮತ್ತೆ ರೈತರ ವಿರುದ್ಧ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ ಮುಂಚೆ ಆದ್ರೆ ಬರೀ ಆಕ್ಟಿವ್ ಆಗಿದ್ರು ಏನ್ ಹೇಳಿದ್ರು ಕೂಡ ಒಂದ್ ರೀತಿನಲ್ಲಿ ನೆಗ್ಲೆಕ್ಟ್ ಮಾಡ್ಬೋದಿತ್ತು ಈಗ ಒಬ್ಬ ರಾಜಕಾರಣಿಯಾಗಿ ಸಕ್ರಿಯ ರಾಜಕಾರಣಿಯಾಗಿ ಒಬ್ಬ ಸಂಸದೆಯಾಗಿ ಬೇಜವಾಬ್ದಾರಿತನದ ಹೇಳಿಕೆಗಳನ್ನ ಕೊಟ್ಟಾಗ ಖಂಡಿಸ್ಲೇಬೇಕಾಗತ್ತೆ ರೈತರನ್ನ ರೈತರ ಪ್ರೊಟೆಸ್ಟ್ ಸಂದರ್ಭದಲ್ಲಿ ರೈತ ಹೆಣ್ಮಕ್ಳು ನೂರು ರೂಪಾಯಿಗೆ ಮಾರಾಟ ಆಗಿರೋರು ಅಂತ ಹೇಳಿ ಒಂದು ಕ್ಲಿಯರ್ ಸ್ಲಾಪ್ ಅನ್ನ ಕೆನ್ನೆಗೆ ಸರಿಯಾದ ಏಟನ್ನ ಕಂಗನಾ ರನಾವತ್ ರವರು ಏರ್ಪೋರ್ಟ್ ಅಲ್ಲಿ ಗಿಫ್ಟ್ ನ ರೂಪದಲ್ಲಿ ಪಡ್ಕೊಂಡಿದ್ರು ಆದ್ರೆ ಅದಾದ್ರೂ ಕೂಡ ಯಾಕೋ ಕಂಗನಾ ರನಾವತ್ ಗೆ ಬುದ್ಧಿ ಬಂದ್ ಕಾಣಿಸ್ತಾ ಇಲ್ಲ ಮೊನ್ನೆ ಒಂದು ಪ್ರೈವೇಟ್ ಚಾನೆಲ್ ನ ಇಂಟರ್ವ್ಯೂ ನಲ್ಲಿ ಮಾತಾಡ್ತಾ ಮಾತಾಡ್ತಾ ಮಹಾತಾಯಿ ಹೇಳಿದ್ದಾರೆ ಈ ರೈತರೆಲ್ಲ ರೇಪಿಸ್ಟ್ಗಳು ಅಂತ ಹೇಳಿ ನಿಜವಾಗ್ಲು ಯಾರು ಹೊಟ್ಟೆಗೆ ಮೂರ್ ಹೊತ್ತು ಅನ್ನ ತಿಂತಾರಲ್ವಾ ಅಂತವ್ರು ಅನ್ನ ಬೆಳೆಯೋ ರೈತರು ಅಂದ್ರೆ ಅನ್ನವನ್ನ ನೀಡುವಂತ ಅನ್ನದಾತರ ಬಗ್ಗೆ ಅಟ್ಲೀಸ್ಟ್ ಗೌರವವನ್ನ ಇಟ್ಕೊಂಡಿರ್ತಾರೆ ಆದ್ರೆ ಇವರೆಲ್ಲ ಪಿಜ್ಜಾ ಬರ್ಗರ್ ಗಳು ತಿನ್ಕೊಂಡು ಬದುಕೌರವ್ಯವರ್ಗಳಿಗೆ ಪಿಜ್ಜಾ ಬರ್ಗರ್ ಗೆ ಬರೋ ಗೋಧಿ ಕೂಡ ಅಥವಾ ಅದಕ್ಕೆ ಹಾಕೋ ಮಟೀರಿಯಲ್ಸ್ ಕೂಡ ರೈತರು ಬೆಳೆಯೋದು ಅಂತ ಗೊತ್ತಿಲ್ವೋ ಅದೇನೋ ಕಥೆ ಈ ಅಮ್ಮ ರೈತರ ವಿರುದ್ಧ ಪದೇ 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 ತಮ್ಮ ನಾಲಿಗೆಯನ್ನ ಹರಿ ಬಿಡ್ತಾನೆ ಇರ್ತಾರೆ ಸೊ ರೈತರ ವಿರುದ್ಧ ಮಾತಾಡಿರುವಂತಹ ಕಂಗನಾ ರನಾವತ್ಗೆ ನಾನೊಬ್ಬ ರೈತನ ಮಗಳಾಗಿ ವಿರೋಧಿಸಲೇಬೇಕಾಗಿದೆ ಬೇಕಾಗಿದೆ ತಾಯಿ ರೇಪಿಸ್ಟ್ಗಳು ನಿನ್ನ ಪಕ್ಷದಲ್ಲೇ ಇದ್ದಾರಮ್ಮ ಉ ಕಥುವಾ ಕೇಸ್ಗಳನ್ನು ತೆಗೆದು ನಿನ್ನೊಂದ್ಸತಿ ನೋಡು ರೇಪ್ ಗಳ ಪರವಾಗಿ ನಿಮ್ಮದೇ ಬಿಜೆಪಿ ಪಕ್ಷದ ನಿಮ್ಮದೇ ಆರ್ ಎಸ್ ಎಸ್ ನ ಮುಖಂಡರುಗಳು ರ್ಯಾಲಿಗಳನ್ನ ಮಾಡಿರುವಂತಹ ಇತಿಹಾಸ ಇದೆ ಕೇಸ್ಗಳನ್ನ ಮುಚ್ಚಾಕೋದಕ್ಕೆ ರೇಪ್ ಕೇಸ್ಗಳನ್ನ ಕೊಲೆ ಕೇಸ್ಗಳನ್ನ ಮುಚ್ಚಾಕೋದಕ್ಕೆ ಏನೇನೆಲ್ಲ ಮಾಡಿದ್ದಾರೆ ಅನ್ನುವಂತ ಒಂದು ಪುಟ್ಟ ಹಿಸ್ಟ್ರಿಯನ್ನ ಇಂಟರ್ವ್ಯೂ ಮಾಡುವಂತಹ ಪತ್ರಕರ್ತರ ಬಳಿ ಕೇಳಿ ತಿಳ್ಕೊ ವೆರಿ ರೀಸೆಂಟ್ಲಿ ಅದು ಬೇಡ ಬ್ರಿಜ್ ಭೂಷಣ್ ನಮ್ಮ ಭಾರತದ ಹೆಮ್ಮೆಯ

ಹೆಣ್ಮಕ್ಳೇನಿದ್ದಾರೆ ಅವರ ಮೇಲೆ ಅತ್ಯಾಚಾರವನ್ನ ಎಸಗಿ ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದ ಎಸಗಿದ್ದ ಆತ ಆತನ ವಿರುದ್ಧ ನೀನ್ ಎಷ್ಟು ಮಾತಾಡಿದ್ಯಾ ನಿಮ್ಮ ಬಿಜೆಪಿ ಪಕ್ಷ ಎಷ್ಟು ಮಟ್ಟಿಗೆ ಕ್ರಮವನ್ನ ತೆಗೆದುಕೊಂಡಿದೆ ಅನ್ನುವಂಥದ್ದನ್ನ ಆಲೋಚನೆ ಮಾಡು ಒಂದಂತೂ ನಿಜ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನ ಸಂಸ್ಕೃತಿ ಇರೋದೇನೆ ರೇಪಿಸ್ಟ್ಗಳ ಪರ ನಿಲ್ಲುವಂಥದ್ದು ಹಾಗಾಗಿ ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಅನ್ನೋ ಹಾಗೆ ಈ ಅಮ್ಮಂಗೆ ಬಿಜೆಪಿ ಆರ್ ಎಸ್ ಎಸ್ ಮಧ್ಯೆ ಇದ್ದು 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 ಅಲ್ಟಿಮೇಟ್ಲಿ ಯಾರು ನೋಡ್ತಾಳೆ ಅವ್ರಿಗೆಲ್ಲರೂ ಒಂಥರ ರೇಪಿಸ್ ತರ ಕಾಣಿಸಕ್ಕೆ ಯುಂಗ್ ಶುರು ಆಗಿದ್ದಾರೆ ಅನ್ಸುತ್ತೆ ಆದ್ರೆ ಬಗ್ಗೆ ಏನ್ ಇದನ್ನ ಯಾವ ರೈತರು ಕೂಡ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ನೀನು ರೈತರ ಹೆಣ್ಮಕ್ಳ ಬಗ್ಗೆ ಮಾತಾಡಿ ಕಪಾಳ ಮೋಕ್ಷ ಅನುಭವಿಸಿದ್ದಾಗಿದೆ ಇನ್ನೊಂದಷ್ಟು ರೈತರ ಬಗ್ಗೆ ನೀನ್ ಹೀಗೆ ಮಾತಾಡ್ತಿದ್ರೆ ಡೆಫಿನೆಟ್ಲಿ ಇಡೀ ರೈತರು ನಿನ್ ವಿರುದ್ಧ ನಿಲ್ತಾರೆ ನೀನು ರೆಪ್ರೆಸೆಂಟ್ ಮಾಡ್ತಾ ಇದೆಯಲ್ಲ ಹಿಮಾಚಲ್ ಪ್ರದೇಶ ಹಿಮಾಚಲ್ ಪ್ರದೇಶದಲ್ಲೂ ಕೂಡ ಮೆಜಾರಿಟಿ ಆಫ್ ಜನ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನ ಕೃಷಿಯ ಮೇಲೆ ಅವಲಂಬಿತರಾಗಿರುವಂತಹ ಜನ ತಾಯಿ ಅಟ್ಲೀಸ್ಟ್ ನಿನ್ ಗೋಟ್ ಕೊಟ್ಟಿದ್ದಾರಲ್ಲ ಅವ್ರು ಆ ರೈತರಿಗಾದ್ರೂ ಒಂಚೂರು ಗೌರವವನ್ನ ಕೊಡೋದನ್ನ ಕಲಿ ಮತ್ತೆ ಎಮರ್ಜೆನ್ಸಿ ನಿನ್ ಸಿನಿಮಾ ಬಗ್ಗೆ ಮಾತಾಡ್ತಿದ್ಯಾ ನಿನ್ ಸಿನಿಮಾ ತಾಯಿ ನಿನ್ ಸರ್ಕಾರ ಇದೆ ಬಿಜೆಪಿ ಸರ್ಕಾರ ಇದೆ ಅಧಿಕಾರದಲ್ಲಿ ಆದ್ರೆ ಎಮರ್ಜೆನ್ಸಿ ಸಿನಿಮಾ ರಿಲೀಸ್ಗೆ ಏನೋ ಕಾಂಗ್ರೆಸ್ ತಡೆ ತರ್ತಿದೆ ಅನ್ನೋ ತರಕ ನೀನ್ ಮಾತಾಡ್ತಿದ್ಯಾ ಅಯ್ಯೋ ಮಂಕೆ ಹುಚ್ಚೆ ಫಿಲ್ಮ್ ಇಂಡಸ್ಟ್ರಿ ಫಿಲ್ಮ್ ಚೇಂಬರ್ ಇದೀ ನಿಮ್ ಕಂಟ್ರೋಲ್ ಇದೆಯಮ್ಮ ಆಕ್ಚುಲಿ ನಿನಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂತವರು ಖುದ್ದು ನಿನ್ನ ಪಕ್ಷದವರು ನಿನ್ನ ಪಕ್ಷದವರು ಕಂಗನಾ ರನಾವತ್ ಏನೇನು ಮಾತಾಡಬಾರ್ದು ಅನ್ನೋದನ್ನ ಒಂದು ಲಾ ಮಾಡಿದ್ದಾರೆ ನೀನ್ ಯಾವ್ದನ್ನ ಕೂಡ ನಿಮ್ಮ ಪಕ್ಷದವರು ನಿಂತ್ಕೊಂಡಿದ್ದಾರೆ ಐ ಮೀನ್ ಕಂಗನಾ ರನಾವತ್ ಅನ್ನುವಂತಹ ಒಬ್ಬ ಪ್ರಚಾರ ಪ್ರಿಯ ಏನ್ ಹೇಳ್ತಾರೆ ನಟಿ ಸಂಸದೆ ವಿರುದ್ಧ ಖುದ್ದು ತನ್ನ ಪಕ್ಷವೇ ನಿಂತಿದೆ ವೆರಿ ರೀಸೆಂಟ್ ವೆರಿ ಸೂನ್ ಆಸ್ ಸೂನ್ ಆಸ್ ಪಾಸಿಬಲ್ ಕಂಗನಾ ಅನಾವತ್ತಲ್ಲ ಕಂಗನಾ ಅನಾವರಣ ಬಿಜೆಪಿ ಖಂಡಿತ ಆಗೇ ಆಗುತ್ತೆ ಯಾಕಂದ್ರೆ ನಿನ್ನನ್ನ ಅಲ್ಲಿಂದ ಕೂಡ ಒದ್ದು ಓಡಿಸ್ತಾರೆ ನೀನು ಅಷ್ಟು ಬಿಜೆಪಿಯವ್ರಿಗೂ ಬೇಡ ಆಗ್ಬಿಟ್ಟಿದ್ಯಾ